Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ. ನಾನಿವತ್ತು ತಿಳಿಸ್ಕೊಡ್ತಾ ಇರೋದು ಅಮಾವಾಸ್ಯೆ ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಗ್ರಹಣ ಕೂಡ ಬಂದಿದೆ, ಅಂದರೆ ಸೂರ್ಯಗ್ರಹಣ ಬಂದಿದೆ. ಸೂರ್ಯಗ್ರಹಣ ಇದೆ ಮತ್ತು ಅಮಾವಾಸ್ಯೆ ಇದೆ. ಅದಾದ ನಂತರ ಯುಗಾದಿ ಹಬ್ಬ ಬಂದಿದೆ. ಅಡ್ವಾನ್ಸ್ ಆಗಿ ಫ್ರೆಂಡ್ಸ್ ನಿಮ್ಮೆಲ್ಲರಿಗೂ ಹ್ಯಾಪಿ ಯುಗಾದಿ ಹೇಳ್ತಾ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೀವು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ಇವತ್ತಿನ ಈ ವಿಡಿಯೋದಲ್ಲಿ ಚೈತ್ರ ಅಮಾವಾಸ್ಯೆ ಯಾವತ್ತು ಹಾಗೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಅಮಾವಾಸ್ಯೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ, ಹಾಗೇನೇ ಈ ಅಮಾವಾಸ್ಯೆ ದಿನ ಸೂರ್ಯಗ್ರಹಣ ಇರೋದು ನಿಜನಾ, ಗ್ರಹಣದ ಸೂತಕವನ್ನು ಆಚರಣೆ ಮಾಡಬೇಕಾ ಬೇಡವಾ ಅನ್ನೋದು ಎಲ್ಲವನ್ನೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಚೈತ್ರ ಅಮಾವಾಸ್ಯೆಯನ್ನು ಯುಗಾದಿ ಅಮಾವಾಸ್ಯೆ ಅಂತ ಕೂಡ ಕರೆಯಲಾಗುತ್ತೆ. ಯಾಕಂದರೆ ಯುಗಾದಿ ಹಬ್ಬದ ಹಿಂದಿನ ದಿವಸ ಬರುವಂತಹ ಅಮಾವಾಸ್ಯೆ ಆಗಿರೋದ್ರಿಂದ ಯುಗಾದಿ ಅಮಾವಾಸ್ಯೆ ಅಥವಾ ಅಂತ ಕರೆಯಲಾಗುತ್ತೆ. ಮೊದಲಿಗೆ ಈ ಅಮಾವಾಸ್ಯೆ ಯಾವತ್ತು ಹಾಗೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಅಮಾವಾಸ್ಯೆ ತಿಥಿ ಆರಂಭವಾಗಿ ಅಂತ್ಯವಾಗುತ್ತೆ ಅಂತ ತಿಳ್ಕೊಳ್ಳೋಣ. ಚೈತ್ರ ಅಮಾವಾಸ್ಯೆ ಅಥವಾ ಯುಗಾದಿ ಅಮಾವಾಸ್ಯೆ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರದ ದಿನ ಬಂದಿದೆ. ಅಮಾವಾಸ್ಯೆ ತಿಥಿ ಆರಂಭವಾಗುವಂಥದ್ದು ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರದ ದಿನ ಸಂಜೆ ಏಳು ಐವತ್ತೈದು ನಿಮಿಷಕ್ಕೆ ಆರಂಭವಾಗಿ ಅಮಾವಾಸ್ಯೆ ತಿಥಿ ಅಂತ್ಯವಾಗುವಂಥದ್ದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಅಂದರೆ ಶನಿವಾರದ ದಿನ ಸಂಜೆ ನಾಲ್ಕು ಇಪ್ಪತ್ತೇಳು ನಿಮಿಷಕ್ಕೆ ಅಂತ್ಯವಾಗುತ್ತೆ. ಹೆಚ್ಚಿನ ಪ್ರಮಾಣದ ಅಮಾವಾಸ್ಯೆ ತಿಥಿ ಏನಿದೆ ಅದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರದ ದಿನ ಇರೋದ್ರಿಂದ, ಹಾಗೆ ಸೂರ್ಯ ಉದಯ ಆಗುವಂತಹ ತಿಥಿ ಕೂಡ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಬರೋದ್ರಿಂದ ಅಮಾವಾಸ್ಯೆ ನಾವು ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ಶನಿವಾರ ದಿನಾನೇ ಆಚರಣೆ ಮಾಡಬೇಕು. ಯಾವ ಸಮಯದಲ್ಲಿ ಪೂಜೆನ ಮಾಡಬೇಕು ಅಂತ ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬಹುದು, ಅಥವಾ ರಾಹುಕಾಲವೊಂದನ್ನು ಬಿಟ್ಟು ಸಂಜೆ ನಾಲ್ಕು ಗಂಟೆ ಒಳಗಡೆ ನೀವು ಯಾವಾಗ ಬೇಕಾದರೂ ಪೂಜೆಯನ್ನು ಮಾಡಬಹುದಾಗಿದೆ. ಇನ್ನು ಈ ಯುಗಾದಿ ಅಮಾವಾಸ್ಯೆಯ ದಿನ ಸೂರ್ಯಗ್ರಹಣ ಇರೋದು ನಿಜಾನ, ಹಾಗೆ ಸೂರ್ಯಗ್ರಹಣದ ಸೂತಕವನ್ನು ನಾವು ಆಚರಣೆ ಮಾಡಬೇಕಾ ಬೇಡವಾ ಅನ್ನೋದನ್ನು ಇವಾಗ ತಿಳಿದುಕೊಳ್ಳೋಣ. ಈ ವರ್ಷದ ಮೊದಲನೇ ಸೂರ್ಯಗ್ರಹಣ ಬಂದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಚೈತ್ರ ಅಮಾವಾಸ್ಯೆ ಅಥವಾ ಯುಗಾದಿ ಅಮಾವಾಸ್ಯೆ ದಿನ ಗೋಚರ ಆಗ್ತಾ ಇದೆ. ಆದರೆ ನಮ್ಮ ಭಾರತದಲ್ಲಿ ಈ ಗ್ರಹಣ ಗೋಚರವಾಗುವುದಿಲ್ಲ. ನಾವು ಇರುವಂತಹ ಜಾಗದಲ್ಲಿ ಯಾವ ಗ್ರಹಣ ಗೋಚರವಾಗುವುದಿಲ್ಲವೋ ಅಂತಹ ಗ್ರಹಣದ ಸೂತಕವನ್ನು ಆಚರಣೆಯನ್ನು ಮಾಡುವಂತಹ ಅಗತ್ಯ ಇರೋದಿಲ್ಲ. ಇನ್ನು ಈ ಗ್ರಹಣದ ಸಮಯ ಬಂದು ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಆರಂಭವಾಗಿ ಸಂಜೆ ಆರು ಹದಿನಾರು ನಿಮಿಷದವರೆಗೂ ಇರುತ್ತೆ ಅಂತ ಹೇಳಿದ್ದಾರೆ. ಗ್ರಹಣದ ಸೂತಕ ಆಚರಣೆ ಮಾಡದೇ ಇದ್ದರೂ ಕೂಡ ಚಿಕ್ಕ ಮಕ್ಕಳು, ಗರ್ಭಿಣಿ ಸ್ತ್ರೀಯರು ಹಾಗೂ ಬಾಣಂತಿಯರು ಸ್ವಲ್ಪ ಹುಷಾರಾಗಿರಬೇಕಾಗುತ್ತೆ. ಯಾಕಂದರೆ ಗ್ರಹಣದ ಸಮಯ ಎರಡೂವರೆಯಿಂದ ಸಂಜೆ ಆರು ಗಂಟೆ ತನಕ ನಮಗೆ ಸೂರ್ಯ ಇರುವಂತಹ ಸಮಯದಲ್ಲೇ ಆಗ್ತಾ ಇರೋದ್ರಿಂದ, ಅಂದರೆ ಬೆಳಗ್ಗೆನೇ ನಡೀತಾ ಇರೋದ್ರಿಂದ ಸ್ವಲ್ಪ ಜಾಗ್ರತೆ ವಹಿಸಿ ಮನೆಯಿಂದ ಹೊರಗಡೆ ಬರದೇ ಇದ್ದರೆ ಒಳ್ಳೆಯದು. ಆದರೆ ಇಡೀ ಮನೆ ಶುದ್ಧ ಮಾಡಬೇಕು ಅಥವಾ ದರ್ಬೆನ ಹಾಕಿ ಇಡಬೇಕು ಅನ್ನೋ ಅಗತ್ಯ ಇಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಯಾಕಂದರೆ ಇದು ಇಂಡಿಯಾದಲ್ಲಿ ಗೋಚರ ಆಗೋದಿಲ್ಲ ಇದು ಗ್ರಹಣ. ಆದರೂ ಕೂಡ ಬೆಳಗಿನ ಟೈಮಲ್ಲಿ ನಡೆಯೋದ್ರಿಂದ ಗ್ರಹಣದ ಸೂತಕ ಇಲ್ಲ ಅಂದರೂ ಕೂಡ ಮನೆಯಲ್ಲಿರೋ ಚಿಕ್ಕ ಮಕ್ಕಳು ಆಗಿರ್ಬೋದು, ಮತ್ತು ಗರ್ಭಿಣಿ ಸ್ತ್ರೀಯರಾಗಿರ್ಬೋದು, ಬಾಣಂತಿಯರಾಗಿರ್ಬೋದು, ಮತ್ತು ಹಿರಿಯರು ಕೂಡ, ಏಜ್ಡ್ ಆಗಿರೋರು ಕೂಡ ಯಾವುದೇ ಕಾರಣಕ್ಕೂ ಹೊರಗಡೆ ಬರದೇ ಇದ್ದರೆ ತುಂಬಾ ಒಳ್ಳೆಯದು. ಯಾಕಂದರೆ ಗ್ರಹಣ ನಡೆಯೋದು ಬೆಳಗ್ಗೆ ಟೈಮಲ್ಲೇ ನಡೀತಾ ಇದೆ. ಹಾಗಾಗಿ ಬೇರೆ ಕಡೆ ಗೋಚರ ಆಗುತ್ತೆ, ಇಂಡಿಯಾದಲ್ಲಿ ಗೋಚರ ಇಲ್ಲ. ಆದರೆ ನಾವು ಈ ಸೂತಕ ನಮಗೆ ಬ ಆಗೋದಿಲ್ಲ, ಅಂದರೆ ಗ್ರಹಣದ ಸೂತಕ ಇಂಡಿಯಾದಲ್ಲಿ ಬರೋದಿಲ್ಲ. ಆದರೂ ಕೂಡ ಇವರೆಲ್ಲ ಎಚ್ಚರಿಕೆ ವಹಿಸಬೇಕಾಗುತ್ತದೆ. ಯಾಕಂದರೆ ಸೂರ್ಯನ ನೆರಳು ಯಾವುದೇ ಕಾರಣಕ್ಕೂ ಗರ್ಭಿಣಿ ಸ್ತ್ರೀಯರೇ ಸ್ತ್ರೀಯರ ಮೇಲೆ ಬೀಳಬಾರದು. ಅಂದರೆ ಮಗುವಿಗೆ ತೊಂದರೆ ಆಗುತ್ತೆ ಅಂತ ಹಿರಿಯರು ಮೊದಲಿಂದನೂ ಹೇಳ್ಕೊಂಡು ಬಂದಿದ್ದಾರೆ ಫ್ರೆಂಡ್ಸ್. ಹಾಗಾಗಿ ನಾವು ಇದನ್ನು ಆಚರಣೆ ಮಾಡಲೇಬೇಕಾಗುತ್ತೆ. ಗರ್ಭಿಣಿ ಸ್ತ್ರೀಯರು ಮಾತ್ರ ಹುಷಾರಾಗಿರ್ಬೇಕಾಗುತ್ತೆ. ಊಟ ತಿಂಡಿ ಗ್ರಹಣದ ಎಂಟು ಗಂಟೆ ಮುಂಚೆನೇ ತಿನ್ನಬೇಕಾಗುತ್ತೆ. ಅಂದರೆ ಯಾಕಂದರೆ ಅವ್ರಿಗೆ ಮಗು ಇರೋದ್ರಿಂದ ಹೊಟ್ಟೆಲಿ ಯಾವುದೇ ಕಾರಣಕ್ಕೂ ಅವ್ರಿಗೆ ಗ್ರಹಣದ ಇದು ತಲುಪೋದಿಲ್ಲ. ಯಾಕಂದರೆ ಅವರು ಊಟ ಹೊಟ್ಟೆ ಹಸ್ಕೊಂಡಿರೋದಕ್ಕೆ ಆಗೋದಿಲ್ಲ. ಹಾಗಾಗಿ ಗ್ರಹಣದ ಸ್ತ್ರೀಯರು ಮತ್ತು ಏಜ್ಡ್ ಪರ್ಸನ್ಗಳು ಇರ್ತಾರಲ್ಲ, ಅಂದರೆ ಈ ವಯಸ್ಸಾದವರು, ಅವರು ಊಟ ತಿಂಡಿನ ಮಾಡ್ಕೋಬೋದು. ಯಾಕಂದರೆ ಅವರು ಉಪವಾಸ ಇರೋಕ್ಕಾಗೋದಿಲ್ಲ, ಟ್ಯಾಬ್ಲೆಟ್ಸ್ ತೊಗೋಬೇಕಾಗಿರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗಡೆ ಮಾತ್ರ ಬರಬೇಡಿ. ಮನೆ ಒಳಗಡೆ ಇದ್ದು ನೀವು ಊಟ ತಿಂಡಿ ಮಾಡಿಕೊಂಡು ಆರಾಮಾಗಿ ಈ ಟೈಮಲ್ಲಿ ಯಾವುದಾದರೂ ಬುಕ್ ಓದೋದು, ದೇವರ ಕಥೆಗಳನ್ನು ಓದೋದು, ದೇವರ ಸ್ತೋತ್ರ ಮಂತ್ರಗಳನ್ನು ಹೇಳ್ಕೊಂಡು ನಾವು ಪ ಟೈಮ್ ಪಾಸನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ನಿದ್ರೆ ಕೂಡ ಮಾಡಬಾರದು ಈ ಟೈಮಲ್ಲಿ. ಗ್ರಹ ಗರ್ಭಿಣಿ ಸ್ತ್ರೀಯರು ನಿದ್ರೆ ಮಾಡೋದಕ್ಕೆ ಹೋಗಬೇಡಿ ಪ್ಲೀಸ್. ದಯವಿಟ್ಟು ನೀವು ನಿಮ್ಮ ಕೈಲಿ ಏನಾಗುತ್ತೆ ಬುಕ್ಕನ್ನು ಓದೋದಾಗಿರ್ಬೋದು, ಮನೆಯಲ್ಲೇ ವಾಕ್ ಮಾಡೋದಾಗಿರ್ಬೋದು, ಅದನ್ನು ಮಾಡಿಕೊಂಡು ನೀವು ಸಮಯವನ್ನು ಕಳೀರಿ. ಮತ್ತು ವಿಂಡೋಸ್ ಇದ್ದರೆ ಗ್ರಹಣದ ಟೈಮಲ್ಲಿ ಗರ್ಭಿಣಿಯರು ವಿಂಡೋಸ್ ಹತ್ರ ಕೂರಬೇಡಿ. ಯಾಕಂದರೆ ಗ್ರಹಣದ ಕಿರಣಗಳು ಅಂದರೆ ಏನಿದೆ ಅದು ಬೆಳಗಿನ ಜಾವ ನಡೀತಾ ಇರೋದ್ರಿಂದ ಸೂರ್ಯನ ಕಿರಣಗಳು ಮನೆ ಒಳಗಡೆ ಬೀಳಬಾರ್ದು. ಅಂದರೆ ಗರ್ಭಿಣಿಯರಿಗೆ ಮಾತ್ರ ಹೇಳ್ತಾ ಇರೋದು ಇದು. ನಾರ್ಮಲ್ ಆಗಿರೋರಿಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಯಾಕಂದರೆ ಈ ಗ್ರಹಣ ಇಲ್ಲಿ ಇಂಡಿಯಾದಲ್ಲಿ ಗೋಚರ ಆಗ್ತಿಲ್ಲ. ಗೋಚರ ಆಗ್ತಿಲ್ಲ ಅಂದರೆ ನಾವು ಗರ್ಭಿಣಿ ಸ್ತ್ರೀಯರು ಕೂಡ ನಾವು ಆಚರಣೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ಮಾತ್ರ ತಿಳ್ಕೊಬೇಡಿ. ಗ್ರಹ ಗರ್ಭಿಣಿ ಸ್ತ್ರೀಯರನ್ನು ಇದು ಪಾಲಿಸಲೇಬೇಕಾಗುತ್ತದೆ. ಯಾಕಂದರೆ ಗ್ರಹಣ ನಡೀತಾ ಇರೋ ಮೊದಲನೇ ಸೂರ್ಯಗ್ರಹಣ ಇದು. ಇದು ಭಾರತದಲ್ಲಿ ನಡೀಲಿಲ್ಲ ಅಂದರೂ ಕೂಡ ಇದರ ಸ್ವಲ್ಪ ಪ್ರಭಾವ ಇದ್ದೇ ಇರುತ್ತೆ. ಹಾಗಾಗಿ ಸೂರ್ಯನ ಕಿರಣಗಳು ಮೇಲೆ ಬೀಳದಂತೆ ಗರ್ಭಿಣಿ ಸ್ತ್ರೀಯರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಹೇಳ್ತಾ ಇರೋದು ಏನಂದರೆ, ಗರ್ಭಿಣಿ ಇರೋ ಮಹಿಳೆಯರು, ಚಿಕ್ಕ ಮಕ್ಕಳು, ವಯಸ್ಸಾದವರು ಯಾವುದೇ ಕಾರಣಕ್ಕೂ ಹೊರಗಡೆ ಬರೋದಕ್ಕೆ ಹೋಗಬೇಡ್ರಿ. ಬಾಣಂತಿಯರು ಕೂಡ ಹೊರಗಡೆ ಬರೋದು ಬೇಕಾಗಿಲ್ಲ. ಮನೆ ಒಳಗಡೆನೇ ಇದ್ದು ನಿಮ್ಮ ಅವಶ್ಯಕತೆಗೆ ಏನೆಲ್ಲ ಬೇಕೋ ಅದನ್ನು ಮೊದಲೇ ನೀವು ಸಂಗ್ರಹಿಸಿಕೊಳ್ಳಿ. ಅಂಗಡಿಯಿಂದ ಏನಾದರೂ ತರೋದಾಗಿರ್ಬೋದು, ಏನಾದರೂ ಆಗಿರ್ಬೋದು, ಮೊದಲೇ ಅದನ್ನೆಲ್ಲ ಸಂಗ್ರಹಿಸಿ ಇಟ್ಟುಕೊಂಡು ಮನೆ ಒಳಗಡೆನೆ ಕ ಕಾಲವನ್ನು ಕಳೀರಿ. ಸಂಜೆ ಆರೂವರೆ ಏಳು ಗಂಟೆವರೆಗೂ ಹೊರಗಡೆ ಬರಬೇಡಿ. ನಂತರ ನೀವು ಸ್ನಾನನ ಮಾಡಿ ಗ್ರಹಣ ಮುಗಿದ ಮೇಲೆ ಯಾರಿದ್ದೀರ ಗರ್ಭಿಣಿ ಮಹಿಳೆಯರು ಸ್ವಲ್ಪ ಸ್ನಾನ ಮಾಡಿಕೊಂಡು ದೇವ್ರ ಮನೆಗೆ ಹೋಗಿ ಪೂಜೆನ ಮಾಡಿ ದೇವರ ಧ್ಯಾನ ಮಾಡ್ಕೊಳ್ಳಿ. ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ಗ್ರಹ ಗರ್ಭಿಣಿಯರಿಗೆ ಒಳ್ಳೆ ಮಕ್ಕಳು ಹುಟ್ಟುತ್ತಾರೆ, ಒಳ್ಳೆ ಭವಿಷ್ಯ ಸಿಗುತ್ತೆ. ಹಾಗಾಗಿ ಈ ಗ್ರಹಣದ ಆಚರಣೆಯನ್ನು ಗರ್ಭಿಣಿಯರು ಮಾಡಲೇಬೇಕಾಗುತ್ತೆ ಫ್ರೆಂಡ್ಸ್. ನಮ್ಮ ಗ ಕ ಇಂಡಿಯಾದಲ್ಲಿ ಗೋಚಾರ ಇಲ್ಲ ಬಿಡು, ನಾವು ಓಡಾಡಿದ್ರೆ ಏನೂ ಆಗಲ್ಲ ಬಿಡು, ಏನಾದರೂ ತಿನ್ಬೋದು, ಆ ಟೈಮಲ್ಲಿ ಏನಾದರೂ ಮಾಡ್ಬೋದು ಅಂತ ಮಾತ್ರ ಖಂಡಿತ ಅಂದ್ಕೋಬೇಡಿ. ಹಿರಿಯರು ಮೊದಲಿನಿಂದಾನೂ ಹೇಳ್ಕೊಂಡೇ ಬಂದಿದ್ದಾರೆ, ಈ ಗ್ರಹಣದ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಗರ್ಭಿಣಿ ಸ್ತ್ರೀಯರು ಹೊರಗಡೆ ಬರಬಾರ್ದು ಅನ್ನೋದು ಮೊದಲಿಂದನೂ ಅದು ರೂಢಿಯಲ್ಲಿದೆ ಫ್ರೆಂಡ್ಸ್. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಗ್ರಹಣ ಇನ್ಯಾರಿಗೂ ಇದು ವಯಸ್ಸ ಮತ್ತು ಅಮಾವಾಸ್ಯೆ ಕೂಡ ಶುಕ್ರವಾರ ಸಂಜೆನೇ ಆರಂಭ ಆಗುತ್ತೆ. ಹೇಳಿದ್ನಲ್ಲ, ಆರು ಹದಿನೈದಕ್ಕೆ ಆರಂಭ ಆಗುತ್ತೆ. ಮತ್ತು ಶನಿವಾರ ನಾಲ್ಕೂವರೆವರೆಗೂ ಅಮಾವಾಸ್ಯೆ ಕೂಡ ಇರುತ್ತೆ. ಅಂದರೆ ಚೈತ್ರ ಅಮಾವಾಸ್ಯೆ, ಈ ಅಮಾವಾಸ್ಯೆ ಕೂಡ ನೀವು ಶುಕ್ರವಾರ ಸ್ಟಾರ್ಟ್ ಆಗಿ ಶನಿವಾರ ಮುಗಿಯುತ್ತೆ. ಆದರೆ ಮೇಯ್ನ್ ಅಮಾವಾಸ್ಯೆ ಬಂದು ಶನಿವಾರನೇ ಅದು ನಡೆಯುತ್ತೆ. ನಾವು ಶನಿ ಅಮಾವಾಸ್ಯೆ ಪೂಜೆ ಮಾಡ್ಕೋಬೇಕು ಅಂದರೆ ನಾವು ಶನಿವಾರನೇ ಮಾಡ್ಕೋಬೇಕು. ಗ್ರಹಣ ಬಿಟ್ಟ ನಂತರ, ಅಂದರೆ ಗ್ರಹಣ ಬಿಟ್ಟ ನಂತರ ನಾವು ದೇವ್ರ ಮನೇನ ಒಂಚೂರು ಶುಭ್ರ ಮಾಡಿಕೊಂಡು ನಮ್ಮ ಮನಸ್ಸಿನ ಶಾಂತಿಗೋಸ್ಕರ ನಾವು ಪೂಜೆನ ಮಾಡ್ಕೋಬೇಕಾಗುತ್ತೆ, ದೇವರ ಧ್ಯಾನನ ಮಾಡ್ಕೋಬೇಕಾಗುತ್ತೆ. ನೀವು ಕೇಳ್ಬೋದು, ಗ್ರಹಣನೇ ಇಲ್ಲ ಅಂದಮೇಲೆ ನಾವು ಯಾಕೆ ದೇವ್ರ ಮನೆ ಶುಭ್ರ ಮಾಡಬೇಕು, ಪೂಜೆ ಮಾಡಬೇಕು, ಇದೇನು ಇಲ್ಲ, ನೀವು ಸುಳ್ಳು ಹೇಳ್ತಿದ್ದೀರಾ ಇವತ್ತು ಅಂತ ಹೇಳ್ಕೊಬೋದು. ಆದರೆ ನಾನು ಹೇಳ್ತಾ ಇರೋದು ನಮ್ಮ ಸಮಾಧಾನಕ್ಕೆ. ನಮ್ಮ ಅಂದರೆ ಇಂಡಿಯಾದಲ್ಲಿ ಯಾರೆಲ್ಲ ದೇವರನ್ನ ನಂಬಲ್ಲ ಹೇಳಿ? ನಾವೆಲ್ಲ ದೇವರನ್ನ ನಂಬ್ತೀವಿ ತಾನೇ, ದೇವರಿದ್ರೇ ಮುಂದೆ ಜೀವನ ಅಂತ ನಾವು ನಂಬೋರು. ಹಾಗಾಗಿ ನಮ್ಮ ಮನಸ್ಸಿನ ಒಂದು ನೆಮ್ಮದಿಗೆ ನಾವು ಯಾವಾಗ ಶುಭ್ರಗೊಳಿಸಿ ದೇವ್ರ ಮನೆಯನ್ನ ಪೂಜೆ ಮಾಡ್ಕೋತೀವೋ ಮನಸ್ಸಿಗೆ ತುಂಬ ಶಾಂತಿ ಅನ್ನೋದು ಬಂದು ನೆಲೆಸುತ್ತೆ. ಮನೆಯಲ್ಲಿ ಯಾವುದೇ ಸಮಸ್ಯೆ, ಚಿಕ್ಕ ಪುಟ್ಟ ಸಮಸ್ಯೆಗಳಿರ್ಬೋದು, ಖಂಡಿತ ಅದೆಲ್ಲ ಪರಿಹಾರ ಆಗುತ್ತೆ. ಈ ಹೊಸ ವರ್ಷ ಯುಗಾದಿ ನಮ್ಮೆಲ್ಲರ ಬಾಳಲ್ಲಿ ಸಿಹಿಯನ್ನು ಕೊಡಲಿ ಅಂತ ನಾನು ಕೂಡ ಬೇಡ್ಕೋತೀನಿ. Once again happy Ugadi my dear all friends. ಈ ಯುಗಾದಿ ಬೇವು ಬೆಲ್ಲನ ತಿಂದು ಒಳ್ಳೊಳ್ಳೆ ಮಾತಾಡೋಣ, ಒಳ್ಳೆ ಕೆಲಸಗಳನ್ನು ಮಾಡೋಣ. ನಮಗೆ ಸಾಧ್ಯವಾದಷ್ಟು ನಾವು ಒಂದು ಬಡಬಗ್ಗರಿಗೆ ಆಗಿರ್ಬೋದು, ಯಾರಿಗೆ ಆಗಿರ್ಬೋದು ಸ್ವಲ್ಪ ಹೆಲ್ಪ್ ಮಾಡೋಣ. ಅನ್ನದಾನ ಮಾಡೋದ್ರಿಂದ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ತುಂಬ ಬಡವರು ಇರ್ತಾರೆ, ಅವ್ರಿಗೆ ಅನ್ನದಾನ ಆಗಿರ್ಬೋದು, ವಸ್ತ್ರದಾನ ಆಗಿರ್ಬೋದು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮಗೆ ಭೇಟಿಯಾಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಯುಗಾ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.